ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಅದು ಒಕ್ಕಾಯ ಕಂಪ್ನಿ ಅಂತೇಳಿ.
ಸರ್, ಮಾಡಲ್ ಎಷ್ಟು?
ಮಾಡಲ್ ಎರಡ್ ಸಾವಿರದ ಇಪ್ಪತ್ತೆರಡು ಹನ್ನೊಂದನೇ ತಿಂಗಳ ಬಂದತ್ ಗಾಡಿ.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ಎರಡನೇ ಓನರ್ ಐತಿ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಹದಿನೇಳು ಸಾವಿರ ಕಿಲೋಮೀಟರ್ ರನ್ ಆಗೈತಿ.
ಸರ್, ಟೈರ್ ಎಲ್ಲ ಸ್ಪೀಡ್ ಇದೆ?
ಹಾ, ಎಲ್ಲ ಸೀಲ್ ಟೈರ್ ಚೆನ್ನಾಗದಾವ ಟೈರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಹಾ, ಕಂಡೀಷನ್ ಎವ್ರಿಥಿಂಗ್ ರೆಡಿ ಐತಿ. ಇನ್ನ ಮೂರ್ ವರ್ಷ ವಾರಂಟಿನೂ ಐತಿ ಗಾಡಿಗೆ.
ಸರ್, ಅದು ಸಿಂಗಲ್ ಬ್ಯಾಟ್ರಿ, ಡುಯಲ್ ಬ್ಯಾಟ್ರಿ ಇದೆಯಾ, ಡಬಲ್ ಇದೆಯಾ?
ಹಾ, ಡಬಲ್ ಬ್ಯಾಟ್ರಿ.
ಸರ್, ಗಾಡಿ ಎಲ್ಲ ಚಾರ್ಜ್ ಮಾಡ್ಬೇಕಾ, ಎತ್ಕೊಂಡು ಮಾಡಕ್ಕೆ ಬರುತ್ತೆ ಬ್ಯಾಟ್ರಿನ?
ಇಲ್ಲ ಇಲ್ಲ, ಗಾಡಿಯಲ್ಲೇ ಚಾರ್ಜ್ ಮಾಡ್ಬೇಕು.
ಹ್ಞೂ
ಎತ್ಕೊಂಡು ಹೋಗ್ನು ಆಪ್ಷನ್ ಐತಿ, ಆದ್ರೂ ಗಾಡಿಯಲ್ಲೇ ಇಡೋದು ಬೆಟರ್ ಅಂತ ಹೇಳ್ಯಾರ ಅವರು.
ಬಟ್ ಎತ್ಕೊಂಡು ಹೋಗಿ ಮಾಡಿದ್ರೆ ನಡೀತಾ ಮೇಲೆ ಫ್ಲೋರ್ ಇದ್ರೆ?
ಹಾ ಹಾ, ನಡಿತೈತಿ ನಡಿತೈತಿ, ಏನ್ ತೊಂದ್ರೆ ಇಲ್ಲ. Double battery.
Sir, guarantee ಎಲ್ಲ ಎಷ್ಟು ಎಷ್ಟು ವರ್ಷ ಕೊಟ್ಟಿದ್ದಾರೆ?
ಇದಕ್ಕ ಮೂರ್ ವರ್ಷ ವಾರಂಟಿ ಐತಿ. ಅದು ಪೀಸ್ ಟು ಪೀಸ್ ಚೇಂಜ್ ಕೊಡ್ತಾನ.
ಹ್ಞೂ ಹ್ಞೂ
ಇದು ಕಿಲೋಮೀಟರ್ ಬಂದು ನಾನ್ ಮೂವತ್ ಸಾವಿರ ಕಿಲೋಮೀಟರ್ ವರೆಗೆ ಅವ್ರ ಬ್ಯಾಟ್ರಿ ಆಗಿರ್ಬೋದು, ಮೋಟರ್ ಆಗಿರ್ಬೋದು, ಎಲ್ಲ ಅವ್ರ ಅಂಡವರ್ದಲ್ಲಿ ಇರ್ತೈತೆ.
ಹ್ಞೂ ಈಗ ಎಷ್ಟು ರನ್ ಆಗೈತೆ ಗಾಡಿ?
ಇದು ಹದಿನೇಳು ಸಾವಿರ ಆಗೈತೆ.
ಹ್ಞೂ ಹ್ಞೂ
ಹಾ, ಇನ್ನ ಹನ್ನೆರಡು ಹದಿಮೂರು ಸಾವಿರವರೆಗೆ ಇನ್ನ ವಾರಂಟಿ ಐತಿ.
ಹ್ಞೂ ಸರ್, ಎಲ್ಲಿ Location ಗಾಡಿ ಇರೋದು?
ಇದು ಬಳ್ಳಾರಿ.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಓನರ್, ಡೀಲರ್ ಏನಿಲ್ಲ.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇಲ್ಲ, ಅವರೇ ಮಾಡ್ಸ್ಕೋಬೇಕು. ನಾವ್ ಅದು ಏನೈತಿ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಇನ್ಸೂರೆನ್ಸ್ ಐತಿ ಗಾಡಿಗೆ, ಎಲ್ಲ ಅಪ್ಡೇಟ್ ಐತಿ, ಏನ್ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಆ, ಅದು ಏನೈತಿ ನಾವು ನಮ್ಮ ಪರವಾಗಿಂದ ಏನ್ ಮಾಡ್ಬೇಕಾಗಿತ್ತು ಅದು ಮಾಡಿ ಕೊಡ್ತೀವಿ.
ಹ್ಞೂ
ಮೈಲೇಜ್ ಬಂದು ಒಂದು ನೂರ ನಲ್ವತ್ತು ಕಿಲೋಮೀಟರ್ ಬರುತ್ತೆ ಸಿಂಗಲ್ ಹೋದ್ರೆ.
ಒಂದು ಬ್ಯಾಟ್ರಿಗೆ?
ಹಾ, ಒಂದ್ ಸಿಂಗಲ್ ಚಾರ್ಜ್ ಮಾಡಿದ್ರೆ ಆ, ನಾಲ್ಕು ಅವರ್ ಅಲ್ಲಿ ಚಾರ್ಜ್ ಆಗುತ್ತೆ.
ಹ್ಞೂ
ಆ ನಾಲ್ಕು ಅವರ್ ಚಾರ್ಜ್ ಮಾಡಿದ್ರೆ ಆ, ನೂರ ನೂರ ನಲ್ವತ್ತು ಕಿಲೋಮೀಟರ್ ಹೋಗ್ತೈತೆ ಗಾಡಿ ರೇಂಜ್.
ಹ್ಞೂ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಗಾಡಿ ರೇಟು ಒಂದು ಹತ್ತು ಹೇಳೀನಿ.
ಸರ್, ಫೈನಲ್ ರೇಟ್ ಆಗ್ಬೋದು?
ಒಂದು ಒಂದ್ ಲಕ್ಷ ಎರಡು ಸಾವಿರ ಹಂಗ ಒಂದ್ ಒಂದ್ರ ಮೇಲೆ ಏನಾದ್ರು ಬಂದ್ರೆ ಬಿಡೋಣ ಅಂತ ಇದ್ದೀನಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಬಂದ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಆಯ್ತು, ಮಾಡಿ ಕೊಡ್ತೇವೆ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.